ಗೋರ್ಮೆಂಟ್ ಬಿಲ್ ಫ್ರೀ ಮಾಡಿದಾಗಿಂದ ಮಂದಿ ತಕ ಬಿಲ್ ಇಸ್ಕೋದನ ಒಂದು ದೊಡ್ಡ ಜಡ ಹಿಡ್ದೈತಿ.
ಹಾ,
ಏನ್ ನಾವು ಬಿಲ್ ಬರೀ 200-300 ರೂಪಾಯಿ ಬಿಲ್ ಬಂದ್ರು ತುಂಬಾಕ್ ನಾಯಕತ್ತಾರ, ಫ್ರೀ ಆಗೈತೆ ತಾರ.
ಹೌದು ಬಾ.
ಅಲ್ಲ, ಇವ್ರು ಫ್ರೀ ಮಾಡಿದ್ದ ರೂಲ್ಸ್ ಹೆಂಗೈತೆ ಅನ್ನೋದು ಸರಿ ಗೊತ್ತಿಲ್ಲ ಮಂದಿಗೆ.
ಗೊತ್ತಿಲ್ಲ, ನಾವೇ ಹೇಳ್ಬೇಕು ತಿಳಿಸಿ.
ಏನ್ ಮಾಡ ಅದು ನಮ್ ಜೋಡಿ ಒದರಾಕಟ್ಕೊಂಡ ನಾವೇನ್ ಮನಿಗೆ ಹೋದಾರಗತಿ ಮಾಡ್ತಾರ.
ಸುಮ್ಮನೆ ತಲೆ ಆಗೈತ್ ಬಾ ನಮಗೂ ಅದ.
ಮನಿಗೆ ನೋಡೋಣ ಬಾ, ಬಿಲ್ ಅಂತ ಎಷ್ಟೆಟ್ ಎಷ್ಟೆಟ್ ಆಕತಿ, ಎಷ್ಟ್ ಹೊಡೈತಿ?
ಚೆಕ್ ಮಾಡಿ ಮಿಟ್ರ ಎರಡ್ ಸುಟ್ಟಾರ ನೋಡೋರ.
6 0 7 8, 6 0 7 8.
6 0 ಬಾಸ್.
ಯಮ್ಮ ತಗೋ, ಇದು ಕರೆಂಟ್ ಬಿಲ್ ನೋಡ್ದ ನಿಂದ
ಏನ್ ಅರ್ಥ ಮಾಡ್ತೀವಿ ಆತೀಗ ಅಲ್ಲಿ ಮನ್ಯಾರ ಕೊಟ್ಟೇನ್ ರೊಕ್ಕ.
ತಿಂಗಳ ಆತ 240 ರೂಪಾಯಿ ಬಂದೈತಿ ನೋಡಿ ನಿಂದ ಈ ತಿಂಗಳ.
ಯಾಕ?
ಏ ಯಾಕಂದ್ರ ಏನ್ ಹೇಳ
ಅಲ್ಲ, ಹೋದ ತಿಂಗಳ ಏನ ಬಂದು 20 ರೂಪಾಯಿ ಕೊಟ್ಟಿದ್ದೇನೆ, ಮತ್ತೆ ಈ ತಿಂಗಳ ನಮ್ಮ ಮನ್ಯಾಗ ಫ್ರೀಜ್ ಐತಿ, ಫ್ರೀಜ್ ಅಂತಾರ, ಆದತಿ ಫ್ಯಾನ್ ಐತಿ, ಆ ಏನ ಕರೆಂಟ್ ಒಲಿ ಐತಿ, ನಾ ಯಾಕ್ ಕೊಡ್ರ ರೊಕ್ಕ ಹೆಚ್ಚ?
ಏವ, ನೀ ಏನ್ ರೊಕ್ಕ ನನಗ್ ಕೊಟ್ಟಂಗ ಮಾಡತ್ತಿಲ್ಲ.
ನಿನಗ ಅಲ್ಲಿದ ನಿಂದ ಏನೋ ಕಮಿಷನ್ ಹತ್ತಿದ್ರ ನನಗ್ ಗೊತ್ತಾಗತೈತಿ. ವಾರದ ತಿಂಗಳ ತಿಂಗಳ ಇದು ಮಾಡತ್ತೀನಿ, ಬದ್ಲಿ ಮಾಡತ್ತೀನಿ.
ಯಮ್ಮ, ನೀ ಏನ್ ಕಮಿಷನ್ ಏನ ನನಗ್ ಕೊಡ್ತೇನ? ಈ ಬಿಲ್ ತುಂಬುದೈತಿ ಸರ್ಕಾರಕ್ಕೆ, ನೀ ರೊಕ್ಕ ತುಂಬಬೇಕದನ್ನ.
ನೀ ಏನ್ ಹೇಳ್ತಂದ್ರ ನಾ ಕೇಳಿದ್ರ ರೊಕ್ಕನ ಕೊಡುದಿಲ್ಲ ಸರ್ಕಾರಕ್ಕನ. ಯಾಕ ನನ್ ಗೌರ್ಮೆಂಟ್ ಪಗಾರ ಕೊಡ್ಲಾ?
ಅದಾಯ್ತವ
ಪಗಾರ ನಮ್ಗ್ ಕೊಡ್ತಾರವ, ನೀ ನನಗ್ ತುಂಬ ಬ್ಯಾಡ ಬಿಲ್,
ಕೊಡ್ತೈತಿಲ್ಲ ನನಗ.
ಯಮ್ಮ, ನೀನ ಜಾಸ್ತಿ ಕರೆಂಟ್ ಸುಟ್ಟಿ, ಯೂನಿಟ್ ಹೆಚ್ಚ ಸುಟ್ಟೈತಿ ನಿಂದ, ಯೂನಿಟ್ ಹೆಚ್ಚ ಬಂದೈತಿ, ನೀನ ರೊಕ್ಕ ತುಂಬಬೇಕ.
ಕಂಪ್ನಿಗೆ ತುಂಬಬೇಕ. ಈ ತಿಂಗ್ ನೀ ಹ್ಯಾಂಗ ಯೂಸ್ ಮಾಡ್ತಿ ಹಂಗ ಬಿಲ್ ಬರ್ತೈತಿ.
ಯಪ್ಪ, ಕುಡ್ರ ಮುಂದ್ ಕಂಡ್ರ ಮಕ ಕಾಣದಿಲ್ಲ. ಈ ಕುಂಡಿ ನನಗೆ ಏನು ಗೊತ್ತಾಗಬೇಕು? ನೀವ್ ಹೇಗಾಟ ಕರೆ ನಿಂದ ಯಾಗ ನಿಂದು ಬಡ ಬಡ ಬಡ್ತಿ ಬಡ್ತಿ ಕೊಡ್ತೀಯ, ನಾ ಯಾಕ್ ಕೊಡಕ ರೊಕ್ಕ?
ಅಲ್ಲವಾ, ನೀ ಮೀಟ್ರ್ ಎಟ್ ಸುಟ್ಟಿರ್ತಿ ಅಟ್ ಬಿಲ್ ತಗೊಡಾರ್ಲ ನಾವ.
ಕಾಲ್ ಮುಂದ್ ತಮ್ಮ ನೋಡಿ ಹೇಳ್ತಾನೆ, ಕರೆಂಟ್ ಬಿಲ್ ಬಾಳ ಬರ್ತದ, ಚಿಮಣಿ ಹಚ್ಚಿರ್ತಾನ. ನಮ್ಮ ಮನ್ಯಾಗ ಏನಿದೆ ಫ್ಯಾನ್ ಅಂತ ನೋಡ್ಕೋಬಾ. ಆ ಲೈಟ್ ನಮ್ ಉರ್ಸುದಿಲ್ ಬಾಕ, ನಮ್ ಫ್ರಿಜ್ ಇಲ್ಲ, ಮತ್ ಕರೆಂಟ್ ಒಲೆ ಇಲ್ಲ, ನಾ ಯಾಕ್ ಕೊಡಕಲ್ಲ ರೊಕ್ಕ?
ಏ ಯಮ್ಮ, ನೀ ಹಿಂಗ ಏನ್ ಮಾತಾಡ್ತೀನಿ ಏನಪ್ಪ? ಅಲ್ಲ, ನಾವೇನ್ ನಮ್ ಮನಿ ಕೊಟ್ಟಂಗ ಮಾಡ್ತಿಲ್ಲ ಬಿಲ್, ನಮ್ ಸರ್ಕಾರದವ್ರು ನಮಗ್ ಪಗಾರ ಕೊಡ್ತಾರ.
ಸಾಕಾದಪ್ಪ, ಪ್ರತಿ ಸಲ ಬರೇ ಬಂದಾಗ ಒಮ್ಮೆ ಹಿಂಗ ಮಾಡ್ತಾಳೆ ಹೆಣ್ಮಗಳು.
ನಿನ್ ಬಿಲ್ ತಗೊಂಡ್ ನಾವೇನ್ ಮಾಡೋ? ಇದನ್ನ ಸರ್ಕಾರಕ್ಕೆ ರೊಕ್ಕ ಕಟ್ಬೇಕ, ನಾವ್ ಕೇಳ್ಬೇಕಲ್ಲಿ.
ಇದ್ರ ನೀ ಏನ್ ಹೇಳ್ತಾವ ನಾ ಕೇಳೋದಿಲ್ಲ. ಹೋದ 20 ಯಾಕೆ ಬಂದಿದೆ? ಯಾಕೆ ತಗೊಂಡಿದೆ? 200 ಬರ್ತತೆ.
ನೀ ಯಾವ್ದನ ಮತ್ತೆ ಕರೆಂಟ್ ಏನಾರ ಯೂಸ್ ಮಾಡಿದಿ ಹಂಗ ಟಿವಿ ಇದನ್ನ ಎಲ್ಲ ಹಚ್ಚಿರ್ಬೇಕು, ಮತ್ತೆ ಬಂದೈತದ.
ಆ ಮನೆಯಾಗ ಈ ಕರೆಂಟ್ ಯೂಸ್ ಮಾಡಾಕ ನನಗ್ ಗೊತ್ತೈತೆ, ನಿನಗ್ ಗೊತ್ತಿಲ್ಲ. ನೀ ಎತ್ತರ ಪತ್ತರ ಮಾಡಿದ ಕಾರ್ ಮಾಡಕ್ ರೊಕ್ಕ ತಗೊಂಡ್ ನೀವ್ ಹೋಗಾಕ ಅಂತಿ. ಗೌರ್ಮೆಂಟ್ ಪಗಾರ ಸಾಲ ಸಾಲ ಇಲ್ಲ ಮಗ.
ಏವ ಅದನ್ನೇ ನನಗ್ ಕಟ್ಬೇಡ, ನೀ ಹೋಗಿ ಕೇಳ್ಬೇಕನ್ನ ಕಟ್ ನೀ ಬಿಲ್.
ನಾ ಕೇಬಿಗೆ ಹೋಗ್ತಾನ ಹೋಗ, ಹಿಂಗ ಕೆಲ್ಸ ಆಗೋಲ್ಲ.
ಏನು ಏನು ಬರೀ 200 ರೂಪಾಯಿ ಬಿಲ್ ಬಂದಿದ್ದಕ್ಕೆ ಹಿಂಗ್ ಮಾಡ್ತಿಲ್ಲ ಚಿಗವಣಿ.
ಚಲೋ ಐತಪ್ಪ, ಬಂದಾಗ ಬಂದ್ ಸರ್ತಿ ಒಮ್ಮೆ.
200 ಅಂದ್ರ ಅಲ್ಲಿ ಗೌರ್ಮೆಂಟ್ ಫ್ರೀ ಮಾಡೈತೆ ಎಲ್ಲ, ಬಸ್ ಫ್ರೀ, ಆ ತಿಂಗಳ 2000 ರೂಪಾಯಿ ಫ್ರೀ, ಮತ್ ಕರೆಂಟ್ ಬಿಲ್ ಫ್ರೀ. ಮತ್ ಹೇಳಿದಾರ, ಮತ್ತೆ ಹೇಳ್ತಲ್ಲ 300 300 ಮತ್ತೆ 400 ಬಂದತಿ. ನಾ ಯಾಕ್ ಕೊಡಾಕ ಅಲ್ಲಿ ತಲೆ ಕೆಡ್ತೈತೆ
ಅಲ್ಲವ, ಏನ್ ನನ್ ಮನಿ ಕೊಟ್ಟಂಗ್ ಮಾಡ್ತಿಲ್ಲ ನೀ? ಏನ್ ಚಲೋ ಇಲ್ಲ ದೌಳಕಿನ.
ನಿನ್ನ ಮನೆಗೆ ಅಲ್ಲಿ ಏನೋ ಕಮಿಷನ್ ನೀ ಪಕ್ಕಾರಿ ಹೋಗ, ನನ್ಗೆ ಗೊತ್ತಾಕತ್ತೆ, ಬರ್ತಿದ್ದಲ್ಲ ಗೊತ್ತಾಕತ್ತೆ ನನಗ.
ನಮ್ ಕೈಯಾಗ ಏನ್ ಇರ್ತೈತಿ ಬಾಯಿ ಎಲ್ಲಾ, ನೀ ಕರೆಕ್ಟ್ ಅಲ್ಲಿ ಕರೆಕ್ಟ್ ಎರಡ್ ಸುಟ್ರಿ ಅಟ್ ಕಟ್ಟಬೇಕ.
ಏ ನೀ ಚಲೋನ ನೋಡ್ವಾ, ನೀನ ಬಿಲ್ ತುಂಬ್ತಿರ ತುಂಬ, ತುಂಬಲಿಲ್ಲ ಅಂದ್ರೆ ಈ ತಿಂಗಳು ಮುಂದಿನ ತಿಂಗಳು ಬರ್ತಲ್ಲ ಐಮನ್ಗಳವ, ನಿಂದ ಮನಿ ವೈರ್ ಕಟ್ ಮಾಡಿ ಹೋಗ್ಕೊ ನೋಡ್ ನಾವು.
ವೈರ್ ಕಟ್ ಮಾಡಿ ಹೋಗೋದು ನೋಡು.
ವೈರ್ ಕಟ್ ಮಾಡಿ ಹೋಗು. ಮತ್ತೇನ್
ಏನ ಏನ ವೈರ್ ಕಟ್ ಮಾಡ್ತಿ?
ಈ ತಿಂಗಳು ತುಂಬಲಿಲ್ಲ, ವೈರ್ ಕಟ್ ಮಾಡಿ ನಾವ.
ಕಂಬ ಹತ್ತಿ ಹೆಂಗ್ ಹತ್ತಿ ನೋಡ್ತಾನ ನಾನು?
ಇನ್ನು ಕಂಬ ಹತ್ತಬೇಕಾಗೈತ್ರಿ ಮತ್ ನೀವು ತುಂಬಲಿಲ್ಲ ಅಂದ್ರ.
ಹತ್ತೇನ್ರಿ ನೀ ಹತ್ತಿ ಹೆಂಗ್ ಕಂಬ ಹತ್ತಿ ನೋಡ್ತಾನಂತ ವೈರ್ ಕಟ್ ಮಾಡ್ತಾನಂತ.
ಏನ
ಹೆಂಗ್ ಕಟ್ ಮಾಡ್ತಿ ವೈರ್?
ಸಿಗ ಏನವ ನೀ ಮನಿಗ್ ಬಂದ್ ಬಿಲ್ ಕೊಡಕ್ ಬಂದ್ ಲೈನ್ಮನ್ಗಳು ಹಿಂಗ್ ಮಾತಾಡೋದ?
ಮತ್ತೆ ನಿನ್ ಓಣಿ ಮಂದಿ ಎಲ್ಲ ಬಿಲ್ ಕಟ್ತಾರ, ನಿನ್ ಸಂಬಂಧ ನಾವ್ ಎಲ್ಲಾರ್ದು ಕಟ್ ಮಾಡೋಣ.
ಹಂಗಲ್ಲ, ನಿನಗ ರೀತಿ ನಡತಿ ಪದ್ಧತಿ ಐತಿ ಇಂದಟಾರ. ಇಲ್ಲಿ ನೋಡವ, ಇಟ್ಟು ಬಂದೈತಿ, ಇಟ್ಟು ತಗೋರಿ. ಹೋದ ತಿಂಗಳ 20 ಕೊಟ್ರಿ, ಈ ತಿಂಗಳ 300 400 ಹೇಳ್ತಾನ, ನಾ ಯಾಕ್ ಕೊಡಕ್ ಹೋಲಿ?
ನಾ ಬಿಲ್ ಬಂದೇಟ್ ಕೊಡ್ಬೇಕಾಕೈತಿ, ನಾ ಹಂಗ ಸುಳ್ ಸುಳ್ಕ ಕೊಡಾಕ್ ಬರ್ತೈತೇನ?
ಬಂದಾಟ ಏನ್ ಬರ್ತೈತೆ? ಇದು ಸುಳ್ಳು ಹೇಳಿಲ್ಲ ಇದನ್ನ. ನಾನಂತ ಕರೆಂಟ್ ಸುಟ್ಟಿಲ್ಲ.
ದೌಳಕಿನ ನೀ ಚಲೋಲ.
ಸುಟ್ಟಿರ್ಬೇಕು ನೋಡವ, ಸುಟ್ಟಿರ್ಬೇಕು.
ಇಲ್ಲ ಇಲ್ಲ, ಮತ್ ಅದನ್ ಬಿಡ್ತಿ.
ಬಾಂದ್ ಸರ್ತಿ ಜಾಗ ಬೇಡ್ರಿ.
ನಾ ಕಂಬ ಹತ್ತನು ಕರೆಂಟ್ ಕಟ್ ಮಾಡ್ದ. ಕಂಬ ಕಂಬ ಹತ್ತಿ ನಿದ್ದೆ ತೆಳಗ್ ಈಗ ಕೊಟ್ರ ನನಗ್ ಕೇಳ ಹೋಗ್ ರೆಡಿ.
ಏ ಬಿಲ್ ಅಲ್ಲವಾ, ನೀ ಬಿಲ್ ತುಂಬಿದ್ರಕ ನಾವ್ ಕಟ್ ಮಾಡಾರಲ್ಲ, ಮತ್ತೆ ನಿಂದೆ ಅಂತದಿದ.
ನೋಡ್ನ ಕಟ್ ಮಾಡ್ದಾಗ.
ಮತ್ತೆ ಎಲ್ಲಾರು ಹಿಂಗ್ ಮಾಡ್ರಿ ಹಂಗ ರೊಕ್ಕ ತುಂಬಾರ ಯಾರ ಮತ್ತೆ ಬಿಲ್ ಅದಕ್ಕ?
ಗೋರ್ಮೆಂಟ್ ಏನಾರು ಸವಲತ್ತು ಕೊಟ್ಟತ್, ಹೋಗ. ಏನ್ ಹೇಳ್ತೀನಿ?
ಚಲೋ ಆಯ್ತಪ್ಪ, ಬಂದ್ ಸರ್ತಿಗೊಮ್ಮೆ ಎಲ್ಲ ಏನಿದ ಈ ಓಣ್ಯಾಗ ಹಿಂಗ ನೋಡ್ಬರ್ರಿ.
ಏ ನಮ್ದೇನ್ ಇರ್ತೈತವ, ಏನ್ ಮಾತಾಡ್ತೀನಿ ದೌಳಕಿನ?
ಏ ನಾವ್ ಮನೆಗೆ ಹೋಯ್ತೇನ, ಅದನ್ನ ನೀವು ಗೌರ್ಮೆಂಟ್ ಕಟ್ರಿ, ನಾವ್ ಕಟ್ಕೋತೇವ ಇಲ್ಲಿ.
ಹೋಗ್ರಿ, ಗೊತ್ತಾಕತಿ. ಕಂಬ ಹೆಂಗ್ ಹತ್ತದ ಹತ್ತಿ ಹತ್ತದ ನಿಮಗಲ್ಲ.
ನೋಡ್ ನೀ ಬಿಲ್
ಏ ನಿಲ್ಲೆ ನಿಲ್ಲೆ, ಯಾಕೆ ಏನ್ ಅನ್ನತ್ತಾರ ಇವ್ರ?
ಅಯ್ಯಪ್ಪ, ತಮ್ಮ ಇಲ್ಲಿ ನೋಡ, 5 ತಿಂಗಳು ಐತಲ್ಲ, 20 ರೂಪಾಯಿ ಬಂದಿತ್ತ.
ಹಾ,
20 ರೂಪಾಯಿ ಕೊಟ್ಟಿದ್ದ. ಈ ತಿಂಗಳ 300 ಏನು 250 ಬಂದತ್ತಂತ ಹೇಳಕತ್ತಾನ.
ಎಟ್ ಬಂದೈತೆ ಲಕ್ಷ್ಮವ?
350 ಬಂದೈತಿ.
ನೋಡ.
ಏ ನೀವೇನ
ಏಪಾ ನಾವೇನ್ ಮಾಡೋಣ, ನೀವು ಬಿಲ್ ಎಟ್ ಸುಟ್ಟಿರ್ತೀರ ಅಟ್ ಮೀಟರ್ ನೋಡಿ ಬಿಲ್ ಕೊಟ್ಟಿರ್ತ ನಾವ.
ಏ ಅಣ್ಣ, ಮೊನ್ನೆ ಮತ್ ಹೋದ್ ತಿಂಗಳ 20 ಬಂದೈತಿ ಅಂತಂತಿ, ಈಗ ನೋಡ 300 ಏನಿದ?
ಏಪಾ ಈ ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ. ಆ ತಿಂಗಳು 20 ಬಂದೈತಿಲ್ಲೋ, ಈ ತಿಂಗಳ ಯಾಕೆ ಹಿಂಗ ಒಂದ್ ಕೆಲಸ ಮಾಡಿ?
ಇನ್ 24 ಕೊಡ್ತಾನ.
ಏ ಇಲ್ಲ, ಒಂದ್ 5 ರೂಪಾಯಿ ಹೆಚ್ಚಾಕಿ 25 ರೂಪಾಯಿ ಕೊಟ್ಬಿಡ ಹೋಗ್.
ಇಲ್ಲಿ ಪಟ್ಟಿ ಬೇಡಕ್ ಬಂದ್ವಿ ನಾವ. ಅದು ಕರೆಂಟ್ ಬಿಲ್ ಅದ ಮೀಟರ್ ಹೋಗಿ ಅಲ್ಲಿ ಕಟ್ರಿ, ನಾವ್ ಹರಿದ್ ಕೊಟ್ಟು ಹೋಗಾರ ಅಷ್ಟ.
ಯಾರ ನಾವ್ಯಾಕೆ ಕಟ್ಟನು ಅಲ್ಲಿ? ನಾವು ಲೈಟ್ ಹಚ್ಚಿಲ್ಲ ಈ ತಿಂಗಳ.
20 ಹೆಚ್ಚು ಕೊಡ್ತಂತಿಲ್ಲ, 20
ಹಾ, ಏನ
ಏನು ಮರ ಏನ್ ಹೇಳತ್ತೀರಿ ನೀವ?
ಏನ್ ಏನ್ ಹೇಳ್ತಾರೆ? ಏ ತಮ್ಮ ಈ ಕಡೆ ಬನ್ನಿ.
ಏ ಅಣ್ಣ, ನಾವ್ ಸುಮ್ನೆ ಸುಮ್ನೆ ಹಚ್ಕೊಂಡು ಓದಾಕತ್ತ ನಾವು.
ಸುಮ್ಮನೆ ಆಯ್ತು ಓದ್ತ ಹುಡುಗದ
ಕರೆಂಟ್ ಬಿಲ್ ಜಾಸ್ತಿ ಬರಕತ್ರ ಏನ್ ಮಾಡುದ್ ನಾವ?
ಅಲ್ಲಪ್ಪ, ನಾ ಮನಿಗ್ ತುಂಬಿದಂಗ ಮಾಡತ್ತಿರಲ್ಲ ನೀವ್ ಏನ್ ಬಿಲ್
ತಮ್ಮ, ಈಗ ಕರೆಂಟ್ ಬಿಲ್ ಐತಲ್ಲ, ಫ್ರೀ ಮಾಡ್ಯಾರ ಗೌರ್ಮೆಂಟ್ ಅವ್ರು, ಹೌದಿಲ್ಲ?
ಫ್ರೀ ಮಾಡ್ಯಾರವಾ? ನೀವು ತಿಂಗಳ ತಿಂಗಳ ಎಟ್ ಸುಟ್ಟಿರ್ತಿ ಅಟ್ ಸುಟ್ರ ಅಟ್ಟ ಫ್ರೀ ಆಕೈತಿ ಅದ.
ನಾವ್
ಮತ್ತ
ನಾವ್ ಕರೆಂಟ್ ಹಚ್ಚಂಗಿಲ್ಲ,
ಹೇಳುದು
ಫ್ರೀ ಅಂದ್ರ ನೀ ರಾತ್ರಿ ಬೆಳತನ ಹಚ್ಚಿಟ್ಟ ಫ್ರೀ ಆಕೈತೇನ ಅದ?
ನಾ ಯಾಕ್ ಹಚ್ಚೋಣಪ್ಪ ನಾವ?
ಯಾಕೆ ಗಪನಿ ನಿನ್ನಿ ಹುಡುಗಿ ಎಕ್ಸಾಮ್ ಓದ್ಕೋತ ಕೂತಿತ್ತ, ನೆಲ್ ನೆಲ್ಲ ಓದ್ಕೋತ ಕೂತಾಳ.
ದೌಳಕಿನ ಏನ್ ಮಾತಾಡ್ತಿ? ಮತ್ ಹಿಂಗ್ ದಿನ ನೀವು ಹಚ್ಚ. ಹಾ
ಸುಮ್ನೆ ಹಚ್ಕೊಂಡ್ ಹೋಗ್ತಾನ.
ಸುಮ್ಮನಿ ಯಾಕೆ ಹಚ್ಚಿದೆ ಅಂತ ನಾ ಕೇಳಿ ನನ್ ಸೊಸೆನ.
ಹಾ
ಮಾವ ಲೈಟ್ ಹೆಚ್ಚಿಂದ್ರ ಕಂಡಾಪಟ್ಟಿ ಬಿಲ್ ಬರ್ತೈತೆ ಅತ್ ಹುಡುಗಿ ಅದ.
ಏನ್ ಅಲ್ಲೋ
ಹಾ, ನೀವು ಅದನ್ನ ಕಟ್ ಮಾಡ್ತೀರಿ, ಇದನ್ನ ಕಟ್ ಮಾಡ್ತೀರಿ, ಮಕ್ಕೊಂದ್ ಕೇಳತ್ತೀನಿ ಒಳಗಲ್ಲಿ.
ಹೌದ ಹೌದ.
ಮತ್ ಕಟ್ ಮಾಡಾರಲ್ಲ.
ಏನ್ ಕಟ್ ಮಾಡ್ತೀರಿ?
ಹೇಳಮ್ಮ ಇವ್ರಿಗೆ.
ಕಟ್ ಮಾಡಿ ನೋಡ್ಬೇಕು ನೀವು, ಕಟ್ ಮಾಡ್ಬೇಕು ನೀವು, ಒಮ್ಮೆ ಕಟ್ ಮಾಡಿ ತೋರ್ಸ್ಬೇಕ.
ಕಂಬ ಹತ್ತವ್ರ
ಹಾ, ಎಲ್ಲ ಎಲ್ಲಿ ಕಟ್ ಮಾಡಿ ತೋರ್ಸ್, ಹೋಗ್ ಹೋಗ್
ಎಂತ ಹುಚ್ಚ
ಬಿಲ್ ತುಂಬ್ಲಿಕ್ಕ ಕಟ್ ಮಾಡಿಸ್ಬಿಟ್ಟು ಹೇಳ್ತೀನಿ, ಜಿಗದಾಡತ್ತಾರ
ಕಟ್ ಮಾಡಿ ತೋರ್ಸ್.
ನಾಲ್ಕು ಬಿಲ್ ತುಂಬಲಿಲ್ಲ ಅಂದ್ರೆ ಕಟ್ ಮಾಡೋರ್ ನಾವು.
ಕಾಕ.
ಯಾರ್ ಯಾರ್ ಕಟ್ ಮಾಡ್ತೀರಿ?
ಅಲ್ಲಪ್ಪ, ನೀ ಬಂದದ್ ಬಿಲ್ ತುಂಬಲಿಲ್ಲ ಅಂದ್ರೆ ಮತ್ತೆ ಪುಕ್ಷೇಟೆ ಕೊಡ್ಕೋತ
ಅಲ್ಲಿ ಯಾವ ಕಂಬ ಏರ್ತಾರಲ್ಲ, ಕಂಬ ತೆಳಗ ಇಳಿವಂಗಿಲ್ಲ ಅವ. ಹಾ, ತೆಳಗ ನಮ್ಮದ್ ಕಣಿಕೆ ಕೂಡ ಐತೆ, ಅವ್ರ
ಸುಮ್ಮನೆ
ನೀವ ನಮ್ ಕಡೆ ಓ ಮನುಷ್ಯ, ನೀವು ನಮ್ ಕೂಡ ಜಗಾಡಂಗಿಲ್ಲ.
ಮ್ಯಾಲ ಕಂಬ ಏರಂದ್ರ ತೆಳಗ ಉರಿ ಹಚ್ಬಿಡು ನಾವು.
ಕೆಬಿಗೆ ಹೋಗ್ಬೇಕು ಏನಾರ ಇದ್ರ.
ಯಾರ ಇಲ್ಲಪ್ಪ, ಈ ತಿಂಗಳು ಈ ಹುಡುಗಿ
ಬಿಲ್ ಹರಿಯಾರ ಎಷ್ಟ್ ಐತೆ ಅಷ್ಟ್ ಕಟ್ಟುದ ಅಷ್ಟ.
ಅಲ್ಲೇ
ಒಟ್ಟ ಲೈಟ್ ಹೆಚ್ಚಿಲ್ಲ, ನಮ್ಮ ಅಕ್ಕ ಲೈಟ್ ಹೆಚ್ಚಿಲ್ಲ ಮೊದಲೇ ಹೇಳ್ತಾನ.
ಹಚ್ಚಿದ್ರೆ ಖಾಲಿ ಮತ್ತೆ
ಹಚ್ಚಿರ್ಬೇಕು ನೋಡ.
ಹಾ ಹಾ,
ಮೀಟ್ರ್ ಅಂತ ತಾನ ಓಡ್ದೈತೇನ ಅದ?
ಯಾರಿಗ್ ಗೊತ್ತಿ ಓಡ್ಸಾಕತ್ತಿದ್ರ?
ನೀವ್ ಏನ್ ಮಾಡಿರಿ ನಮ್ಗೇನು ಗೊತ್ತ?
ಏ ಅಣ್ಣ, ಹಂಗ ಮಾತಾಡ್ಬೇಡ್ರಿ
ಈಗೆಲ್ಲ ನಾವು ಓಡ್ಸೋದೆಲ್ಲ ಬಂದ್ ಆಗೈತಿ, ಎಲ್ಲ ಡಿಜಿಟಲ್ ಐತೆ, ಅದು ತೆಗದ್ ನೋಡ್ರಿ.
ನೀವೆಲ್ಲ ಹುಚ್ಚ ಕಾಣ್ತೀರಿ ನೀವು. ಅಲ್ಲ ಮೇಲ್ ನೀವು ಅಲ್ರಿ, ಕರೆಂಟ್ ಸುಟ್ಟಾಗನ ಬಿಲ್ ಬರ್ತೈತಿ ಅದ, ಹಂಗ ಬರಂಗಿಲ್ಲ.
ಹೌದ್ರಿ ಅಣ್ಣಾರ, ನಾವೆಲ್ಲ ಹುಚ್ಚ್ರಿ, ನೀವ್ ಒಟ್ಟ ಶಾನೆ ಅದಿರಿ ಕರೆಂಟ್ ಬಿಲ್ ತುಂಬಿಸ್ಕೊಳಾರ.
ಇವ್ರಿಗೆ ನೌಕರಿ ಯಾರು ಕೊಟ್ಟಾರ?
ಈಗೇನ
ಏನಂತ ಬುದ್ಧಿ ಐತಿಲ್ಲ ಅವ್ರಿಗೆ, ಯಾವ ಇವ್ರು ತಿಳಿದ ಎದಕ್ ನೌಕರಿ ಮಾಡ್ಬೇಕ?
ಅವರ ಶಾಲೆ ಮಂದಿ.
ಇವ್ರ ಏನ್ ಹುಚ್ಚದಾರಪ್ಪ?
ನಿನ್ನೆ ಲೈಟ್ ಹಚ್ಚಲ್ದ ಎಮ್ಮಿ ಹಿಂಡಾಕ್ ಹೋಯ್ತಿ.
ನೋಡ್ ಮಾಮ, ಹುಚ್ಚ ಅನ್ನಕತ್ತಾನ
ಏ ಗೊತ್ತ ಯಾರ್ಗಿತ್ತಿ ನೀನ?
ಯಪ್ಪ, ನಮ್ಗೆ ಅದ ಏನೆಲ್ಲ ಬಿಡ್ರಿ, ಒಟ್ಟ ನೀವು ಈ ತಿಂಗಳ ಬಿಲ್ ತುಂಬಿದ್ರೆ ಚಲೋ, ಇಲ್ದ್ರಕ ಮುಂದಿನ ತಿಂಗಳ ನಾವು ಇದನ್ನ ವೈರ್ ಕಟ್ ಮಾಡ್ಬಿಟ್ಟು ನಿಮ್ಮನೆ.
ಇಲ್ಲ, ನಿನ್ನೆ ಕತ್ಲಾಗ ಎಮ್ಮಿ ಹಿಂಡಾಕ್ ಹೋಗಿಲ್ಲ ನೋಡ್ಲ, ಇಲ್ಲ ನೋಡ್ಲಿ ಎಮ್ಮಿ ಹೋಯ್ತು.
ನೀವ್ ಏನಾರ ಮಾಡ್ಕೊಂಡ್ರೆ ಏ ಬರ್ಪ.
ನಾವೇನ್ ಮಾಡ್ ಅಂದ್ರೆ ನಾವ್ ಲೈಟ್ ಹಚ್ಚಿಲ್ ಹೋಗ್ರಿ.
ಬೆಲ್ ಕಡಿಮೆ ಸುಡ್ಬೇಕು.
ಹಾ, ಹಚ್ಚಿಲ್ ನಾವ್ ಲೈಟ್. ಯಾಕ ತುಂಬಂಗಿಲ್ಲ ನೋಡ.
ಎಲ್ಲಿ ಮಂದಿ ಮರ?
ಹಾ, ಮೊದಲ ಹೇಳ್ತಾನ.
ಮುಂದಿನ ತಿಂಗಳು ಹರಿದ ಮ್ಯಾಗ ಹೋಗಿರೋ ಅಂತಿಮ ಹೋಗಿರೋ ಅದನ್ನ.
ಇವ್ರು
ಯಾಕ ಯಾಕ ಅರೆ ನಾವ್ ತುಂಬಂಗಿಲ್ಲ ನೋಡ. ಹಾ,
ಇವ್ರಿಗೆ ಏನೋ ಆಯ್ತಮ್ಮ ನಡಕ ಕಡ್ಯಾರ ಇವ್ರ.
ಏ ಏನೋ ಐತಿ ಅವ್ರು ಮಕ್ಳು ಇವ್ರ ತಿಳ್ದಟ್ ಹಾಗಾರ್ಲಿ ನೋಡ್ಲಾ.
ಬರ್ತಾರ ಗೊತ್ತಾಕತಿ.
ಮೊನ್ನೆ ತಿಂಗಳ 20, ಈಗ ಒಮ್ಮೆ ಮಿಗಿಲೆ 350 ಅಂದ್ರ ಹೆಂಗ ಬರ್ತೈತಿ?
ಬರ್ತದ 50 ಹೆಂಗ ಬರ್ತೈತಿ ಅದನ್ನ ಹೇಳ್ಬೇಕು.
ಬರ್ಲದ ತುಂಬಂಗಿಲ್ಲ. ನೀ ತುಂಬಿಯಾ ಮತ್ತ ಹೇಳ್ತಾನ.
ನಾ ಹೋಗಲ್ಲ, ನಡಿ.
ಎಲ್ಲಿ ನಿಗ್ರ ಮರ?
ನಾ ನಿಮ್ಗ ಅನ್ಯಾಯ ತುಂಬಿದ 20 ರೂಪಾಯಿ ಇದ ಉಂಡಲೆ ಉಂಡು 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 ಉಗುಳ್ಬಾರ್ದು ಮತ್ತೆ ಬರ್ತಾ.
ಈ ಹುಡುಗಿ ಪಾಪ ನಿನ್ನೆ ಕತ್ಲಾ ಓದ್ಕೋತ ಕೂತೈತೆ.
ಎಕ್ಸಾಮ್ ಐತಿ ನಂಗ, ಅಲ್ಲಿ ಕರೆಂಟ್ ಬಿಲ್ ಹಚ್ಚಿರ ಬಾಳ ಕರೆಂಟ್ ಬರ್ತೈತೆ ಅಂತ ಕಣ್ಣ ಕಾಣ್ವತ್ ಮಾಮ. ಹಿಂಗ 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 ಓದ್ಕೊಳತನ.
ಹಾ, ಮತ್ತ ಅದು ಹೋತ್ರಾಟೈತನ.
ಏನ್ ಮರ ಇಲ್ಲ ಲೈಮಾನ್ಗಳ ನೌಕರಿ ನನ್ನ ನಮ್ಗೆ ಸಾಕಾಗಿದ್ದೇವ್ರ. ಅಲ್ಲಪ್ಪ, ಏನ್ ಕಿರಿಕಿರಿ ಎಷ್ಟು ಪ್ರತಿ ಎಲ್ಲಿ ಯಾವ ಮನಿಗ್ ಹೊಕ್ಕು ಹೊಕ್ಕು ಬರೇ ಇದಾರ ಅಡ ಫ್ರೀ.
ಈ ಪ್ರಿಯ ಅದಾಗಿಂದ ದೊಡ್ಡ ತಲೆನೋವು ಆಗಿತ್ತು ಮಾರ್ರೆ.
ಹಾ, ಹೆಂಗ್ ನೌಕರಿ ಹೆಂಗ್ ಮಾಡು, ಹಿಂಗ್ ಮೈಂದ್ ಹಿಂಗ್ ಮಾಡಾಕೈತಿ ಅಂದ್ರ.
ಟ್ಯಾಕ್ ಕಟ್ಟುನು ಟ್ಯಾಕ್ ಕಟ್ಟುನು ಅಂದ ನಂಗೆ ಸಾಯ್ಬೇಕಾಕಿ ಮತ್ ಕೊಡಾರ ನೋಡಿ ಇವ್ನು.
ಅಲ್ಲ, ಬಿಲ್ಲ ನಮ್ ಮನಿ ಕೊಟ್ಟಂಗ್ ಮಾಡ್ತಾರ, ನಮ್ ಬಳೆ ಕೊಟ್ಟಂಗ್ ಮಾಡ್ತಾರ. ಯೂಸ್ ಮಾಡಿದ್ ಕೊಡೋದಕ್ಕ ಇವತ್ತ ಸಾಕ್ ದೇವ್ರ. ಏನ್ ಬರೀ ಮಂದಿದ್ ಕೇಳಿ ಕೇಳಿ ಕಿಟಿ ಕಿಟಿ ಸಾಕಾಗೈತಿ.
ಹ್ಮ್
ಇನ್ನ ಗಪ್ಪ ಇವತ್ತೊಂದ್ ದಿವ್ಸ ಮನಿಗ್ ಹೋಗ್ಬಿಡ್ನು, ನಾಳೆ ಮತ್ತ ಬ್ಯಾರೆ ಮನಿ ಅದ ನೋಡೋನ್ ಚಲೋ ಅಂತ.
ಹ್ಮ್.